ಲೋಕಸಭಾ ಚುನಾವಣೆಗೂ ಮುನ್ನ ಪ್ರಧಾನಿ Narendra Modi ಅವರು ತಮ್ಮ ತವರು ರಾಜ್ಯ ಗುಜರಾತ್ಗೆ ವಿಶೇಷವಾದ ಉಡುಗೊರೆಯನ್ನು ನೀಡಿದ್ದಾರೆ. ಇಲ್ಲಿನ ಓಖಾ ಮುಖ್ಯ ಭೂಮಿ ಮತ್ತು ಬೆಟ್ ದ್ವಾರಕವನ್ನು ಸಂಪರ್ಕಿಸುವ ಸುಮಾರು ಎರಡು ಪಾಯಿಂಟ್ ಮೂರು ಎರಡು ಕಿಲೋಮೀಟರ್ ಉದ್ದದ ದೇಶದ ಅತಿ ಉದ್ದದ ಕೇಬಲ್ ಸೇತುವೆ ಸುದರ್ಶನ ಸೇತುವನ್ನ ಇಂದು ಲೋಕಾರ್ಪಣೆ ಮಾಡಿದ್ರು. ಇದಕ್ಕೂ ಮೊದಲು ಇದನ್ನ ಸಿಗ್ನೇಚರ್ ಸೇತುವೆ ಅಂತ ಕರೆಯಲಾಗ್ತಾ ಇತ್ತು. ಆದರೆ ಈಗ ಸೇತುವೆಯ ಹೆಸರನ್ನ ಸುದರ್ಶನ ಸೇತು ಅಥವಾ ಸುದರ್ಶನ ಸೇತುವೆ ಅಂತ ಬದಲಾಯಿಸಲಾಗಿದೆ. ಬೆಟ್ ದ್ವಾರಕ ಎಂಬುದು ಓಖಾ ಬಂದರಿನ ಸಮೀಪದ ದ್ವೀಪ. ದ್ವಾರಕ ನಗರದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಶ್ರೀಕೃಷ್ಣನ ಪ್ರಸಿದ್ಧ ದ್ವಾರಕಾಧೀಶ ದೇವಾಲಯವಿದೆ. ತಮ್ಮ ಕನಸಿನ ಯೋಜನೆಯಾದ ಓಖಾ ಬೆಟ್ ದ್ವಾರಕಾ ಸೇತುವೆಯ ಉದ್ಘಾಟನೆಗೂ ಮುನ್ನ ಪ್ರಧಾನಿ ಮೋದಿ ಗುಜರಾತ್ನ ಅಭಿವೃದ್ಧಿ ಪಯಣಕ್ಕೆ ಇದು ಮಹತ್ವದ ಸಂದರ್ಭವಾಗಲಿದೆ ಅಂತ ಹೇಳಿದ್ರು. ಈ ಕಾರ್ಯಕ್ರಮಕ್ಕೂ ಮುನ್ನ ಅವರು ಬೆಟ್ ದ್ವಾರಕಾ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರು. ಇನ್ನು ಈ ಸೇತುವೆಯಿಂದ ಪ್ರಸಿದ್ಧ ದ್ವಾರಕಾಧೀಶ್ ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ಮತ್ತು ಯಾತ್ರಿಕರಿಗೆ ಅನುಕೂಲವಾಗಲಿದೆ. ಸೇತುವೆಯ ಶಂಕುಸ್ಥಾಪನೆ ಎರಡು ಸಾವಿರದ ಹದಿನೇಳರಲ್ಲಿ ನೆರವೇರಿತು. ಇದು ಓಖಾ ಮತ್ತು ಬೆಟ್ ದ್ವಾರಕ ನಡುವೆ ಪ್ರಯಾಣಿಸುವ ಭಕ್ತರಿಗೆ ಪ್ರವೇಶವನ್ನು ಸುಲಭಗೊಳಿಸುತ್ತದೆ. ಇದರ ನಿರ್ಮಾಣದ ಮೊದಲು ಯಾತ್ರಿಕರು ದ್ವಾರಕಾಧೀಶ್ ದೇವಾಲಯ ತಲುಪಲು ದೋಣಿಗಳನ್ನು ಅವಲಂಬಿಸಬೇಕಾಗಿತ್ತು. ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಈ ಸೇತುವೆಯನ್ನು ಒಂಬೈನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ನಾಲ್ಕು ಪಥದ ಅಂದರೆ ಇಪ್ಪತ್ತೇಳು ಪಾಯಿಂಟ್ ಎರಡು ಸೊನ್ನೆ ಮೀಟರ್ ಅಗಲವಿದ್ದು ಪ್ರತಿ ಬದಿಯಲ್ಲಿ ಎರಡು ಪಾಯಿಂಟ್ ಐದು ಸೊನ್ನೆ ಮೀಟರ್ ಅಗಲದ ಕಾಲುದಾರಿಗಳನ್ನು ಹೊಂದಿದೆ. ಇನ್ನು ಸಿಗ್ನೇಚರ್ ಸೇತುವೆ ವಿಶಿಷ್ಟ ವಿನ್ಯಾಸವನ್ನು ಹೊಂದಿದೆ. ಕಾಲುದಾರಿಯ ಎರಡೂ ಬದಿಗಳನ್ನು ಭಗವದ್ಗೀತೆ ಶ್ಲೋಕಗಳು ಹಾಗೂ ಶ್ರೀಕೃಷ್ಣನ ಚಿತ್ರಗಳಿಂದ ಅಲಂಕರಿಸಲಾಗಿದೆ. ಫುಟ್ಪಾತ್ನ ಮೇಲ್ಭಾಗದಲ್ಲಿ ಸೌರ ಫಲಕಗಳನ್ನು ಅಳವಡಿಸಲಾಗಿದೆ. ಇಲ್ಲಿ ಒಂದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗ್ತದೆ.